ನಮಸ್ಕಾರ ಪ್ರೀತಿಯ ಪ್ರೇಕ್ಷಕರೇ, ಇಂದು ನಿಮ್ಮ ಒಬ್ಬ ಸಬ್ಸ್ಕ್ರೈಬರ್ ಕೇಳಿದ ಕುತೂಹಲದ ಪ್ರಶ್ನೆಗೆ ಉತ್ತರಿಸುತ್ತಿದ್ದೇನೆ. ಹೆಣ್ಣು ತಾಯಿ ಇಲ್ಲದಿದ್ದರೂ ಇನ್ನೊಂದು ಹೆಣ್ಣಿನ ಮುಂದೆ ಬೆತ್ತಲೆ ಆಗ್ತಾಳೆ, ಆದರೆ ಗಂಡು ಗಂಡಿನ ಮುಂದೆ ಆಗೋಕೆ ತಯಾರಾಗ್ತಾ ಇಲ್ಲ. ಯಾಕೆ? ಈ ಪ್ರಶ್ನೆಗೆ ಉತ್ತರ ಹೀಗೆ: ಇದು ಶಾರೀರಿಕ ಸೌಮ್ಯತೆ, ಸಮಾಜದ ನಿರೀಕ್ಷೆಗಳು ಮತ್ತು ಮನುಷ್ಯನ ಒಳಗಿದ್ದ ಮನಸ್ಥಿತಿಗೆ ಸಂಬಂಧಪಟ್ಟಿದೆ. ಮೊದಲು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋಣ. ಮಕ್ಕಳಾಗಿದ್ದಾಗಿನಿಂದಲೇ ಹೆಣ್ಣು ಮಕ್ಕಳನ್ನು ಒಂದು ಕೇರ್ಟೇಕಿಂಗ್ ಅಥವಾ ಸಹಾನುಭೂತಿಯ ಮನೋಭಾವದೊಂದಿಗೆ ಬೆಳೆಸಲಾಗುತ್ತದೆ. ಅವರು ತಾಯಿಯ ಜೊತೆ, ಅಕ್ಕ ತಂಗಿಯ ಜೊತೆ, ಸ್ನೇಹಿತರ ಜೊತೆ ಬಹುಪಾಲು ಸಮಯ ಕಳೆಯುತ್ತಾರೆ. ಶೌಚಾಲಯ, ಬಟ್ಟೆ ಬದಲಿಸುವುದರಂಥ ವಿಷಯಗಳಲ್ಲಿ ಸಹ ಜಂಟಿಯಾಗಿ ಇದ್ದರೂ ಅಷ್ಟು ಒತ್ತಡವಿಲ್ಲ. ಹೆಣ್ಣು ಮಕ್ಕಳು ತಮ್ಮ ದೇಹದ ಮೇಲೆ ಸ್ವಾಭಾವಿಕ ಒತ್ತಡವಿಲ್ಲದೆ ಬೆಳೆದವರು. ಅವರ ನಡುವೆ ಶರೀರದ ಬಗ್ಗೆ ಮುಕ್ತತೆ ಹೆಚ್ಚು. ಒಬ್ಬಳ ಇನ್ನೊಬ್ಬಳನ್ನು ಬೆತ್ತಲೆ ನೋಡಿದರೂ ಅಷ್ಟೊಂದು ಲಜ್ಜೆ ಭಾವನೆ ಬರುವುದಿಲ್ಲ, ಏಕೆಂದರೆ ಅವರು ಸಾಮಾಜಿಕವಾಗಿ ಸಹಾನುಭೂತಿ ಮತ್ತು ಬಾಂಧವ್ಯವನ್ನು ಹೆಚ್ಚು ಕಲಿತವರು. ಇನ್ನು ಗಂಡು ಮಕ್ಕಳ ಬಗ್ಗೆ ಮಾತಾಡೋಣ. ಗಂಡು ಮಕ್ಕಳಿಗೆ ಬಾಲ್ಯದಿಂದಲೇ ನಿನ್ನ ಗಟ್ಟಿತನ ತೋರಿಸು, ಅಶಕ್ತತೆ ತೋರಬೇಡ, ಲಜ್ಜೆ ಪಡಬೇಡ ಎಂದು ಹೇಳಲಾಗುತ್ತದೆ. ಆದರೆ ಲಜ್ಜೆ ಎಂಬುದು ಸಹಜ. ಆದರೆ ಲಜ್ಜೆ ತೋರಿಸುವುದೇ ಗಂಡಸಿನ ಮರ್ಮವಲ್ಲ ಎನ್ನುವ ಭಾವನೆ ಅವರಿಗೆ ದೆಬ್ಬಿ ಹೊಡೆಯುತ್ತದೆ. ಅವರಲ್ಲಿ ದೇಹದ ಬಗ್ಗೆ ಹೆಚ್ಚು ಗೌಪ್ಯತೆ, ಸ್ಪರ್ಧಾತ್ಮಕತೆ ಇರುತ್ತದೆ. ಬೇರೆ ಗಂಡುಗೆ ತನ್ನ ದೇಹ ತೋರಿಸುವುದು ದುರ್ಬಲತೆ ಎನ್ನುವ ಭಾವನೆ ಕೆಲವರಲ್ಲಿ ಇರುತ್ತದೆ. ಇನ್ನೊಂದು ದೊಡ್ಡ ಕಾರಣ ಎಂದರೆ ಸಮಾಜದಲ್ಲಿನ ಮಸ್ಕುಲಿನ್ ಇಮೇಜ್. ಗಂಡುಗೆ ಬೆತ್ತಲೆ ಆಗುವುದು ಒಂದು ಭದ್ರತೆಯ ಕೊರತೆಯಂತೆ ಕಂಡುಬರುತ್ತದೆ. ಇನ್ನೊಬ್ಬ ಗಂಡು ಅವರ ದೇಹವನ್ನು ಮೌಲ್ಯಮಾಪನ ಮಾಡುವ ಭಯ ಇರುತ್ತದೆ. ಇದು ಅಹಂಕಾರವಲ್ಲ, ಇದು Conditioning ಆಗಿದೆ. ಮತ್ತೊಂದೆಡೆ ಹೆಣ್ಣುಗಳಿಗೆ ತಮ್ಮ ಶರೀರ, ಬಟ್ಟೆ, ಅಡುಗೆ, ಮನೆಯ ಕೆಲಸದ ಬಗ್ಗೆ ಸ್ವತಂತ್ರತೆ ಮತ್ತು ಶರೀರದ ಬಗ್ಗೆ ಸಹನೆ ಹೆಚ್ಚು. ಅವರು ಬೆತ್ತಲೆ ಇದ್ದರೂ ಅದು ಅಸಹಜ ಅಲ್ಲ ಎಂಬ ಭಾವನೆ ತಮ್ಮಲ್ಲಿ ಬೆಳೆದಿರುತ್ತೆ. ಆ ಕೊನೆಗೆ ಒಂದು ಮೌಲ್ಯಪೂರ್ಣ ವಿಚಾರ. ಇದು ಹೆಣ್ಣು ಅಥವಾ ಗಂಡು ಯಾವುದು ಈ ಶರೀರ ತೋರಿಸಲು ತಯಾರಾಗುತ್ತಾರೆ ಎನ್ನುವುದಲ್ಲ, ಇದು ನಮ್ಮ ಮನುಷ್ಯತ್ವ ಬೆಳೆಸಿದ ಸಮಾಜ ಮತ್ತು ನಮ್ಮ ದೇಹದ ಬಗ್ಗೆ ಕಲಿತ ಪರಿಪಕ್ವತೆ. ನಾವು ಲೈಂಗಿಕತೆಯ ಬಗ್ಗೆ, ಶರೀರದ ಬಗ್ಗೆ ಮುಕ್ತವಾಗಿ ಮಾತನಾಡಿದಷ್ಟು ಈ ಅಸಮಾನತೆಗಳು ತಗ್ಗುತ್ತವೆ. ನೀವು ಕೂಡ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇಂಥ ಕುತೂಹಲದ ಪ್ರಶ್ನೆಗಳಿಗೆ ಉತ್ತರಗಳು ಬೇಕಿದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಂಗೆ ನಿಮ್ಮ ಪ್ರಶ್ನೆಗಳನ್ನು ಕಳಿಸಿ, ನಾನು ಉತ್ತರ ಕೊಡ್ತೀನಿ. ಧನ್ಯವಾದಗಳು. ನಿಮ್ಮ time pass gk adda ಜೊತೆ ಇರಿ. ಮನಸ್ಸು ಬೆಳೆಯಲಿ, ವಿಚಾರ ಬೆಳೆಯಲಿ.